Hi all, welcome back to my YouTube channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿಗೆ ನನಗೆ ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಆಯಿತು. ಹಾಗಾಗಿ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಟೆಂಪಲ್ಗೆ ಹೋಗಿ ಬರೋಣ ಅಂತ ಹೇಳಿ ಹೊರಟಿದ್ದೀವಿ. I hope ಇವತ್ತಿನ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ಇವತ್ತಿನ ಒಂದು ವ್ಲಾಗ್ನ ಶುರು ಮಾಡೋಣ. ದೂರ ಹೋಗೋದು, ದೂರ ಹೋಗೋದು, ದೂರ ಹೋಗೋದು, ದೂರ ಹೋಗೋದು.
ಕೀಟಂಕ ಹೋಗ ಅಲ್ಲಿ ಕಟಿ ಯೋಗ ಅಲ್ಲಿ ಕೀಟ ಕೀಟಿ ಯೋಗ.
ಯಾವ ದೇವಸ್ಥಾನಕ್ಕ? ಕಟೀಲಿಗೆ. ಯಾವ ದೇವಸ್ಥಾನಕ್ಕೆ ಹೋಗೋದು? ಅಲ್ಲಿ ದೇವಸ್ಥಾನಕ್ಕೆ ಹೋಗೋದಾ? ಹ್ಞೂ, ಬನ್ನಿ ಬನ್ನಿ.
ನಾನು ನಿಜವಾಗ್ಲೂ ಕಟೀಲಿಗೆ ಹೋಗುವಂಥ ಪ್ಲ್ಯಾನಲ್ಲಿ ಇರಲಿಲ್ಲ, ಯಾಕಂದರೆ ಈ ಮಕ್ಕಳನ್ನು ಕಟ್ಕೊಂಡು ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಗೊತ್ತಿತ್ತು. ಸೊ ಹಾಗಾಗಿ ಯಾವುದಾದ್ರೂ ಹತ್ತಿರದ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಬಟ್ ಅಮ್ಮ ಹೇಳಿದ್ರು ಕಟೀಲಿಗೆ ಹೋಗಿ ಬರೋಣ ಅಂತ ಹೇಳಿಬಿಟ್ಟು, ಹಾಗೆ ಅವರು ನೆನಪು ಮಾಡಿದ್ರಲ್ವ ಅಂತ ಹೇಳಿ ಹೋಗ್ತಾ ಇದ್ದೀವಿ ಅಷ್ಟೇ. ಹಾಗೆ ಒನ್ ಇಯರ್ ಆಗ್ತಾ ಬಂದಿತ್ತು, ಯಾಕಂದರೆ ನಾವು ತುಂಬ ಟೈಮ್ ಆಯಿತು ಹೋಗದೆ. ಸೊ ಹಾಗಾಗಿ ಹೇಗಿದ್ರೂ ಟ್ವೆಂಟಿ ಫಿಫ್ತ್ Birthday ಅಲ್ವಾ, ಹಾಗೆ ದೇವರಿಗೆ ಒಂದು ಸ್ವಲ್ಪ ಏನು ಹೂವಿನ ಪೂಜೆ ಎಲ್ಲ ಮಾಡಿಸ್ಬಿಟ್ಟು ಬರೋಣ ಅಂತ ಹೇಳಿ ನಾನು ಮಕ್ಕಳು ಹಾಗೆ ಅಮ್ಮ ಬರ್ ಹೋಗ್ತಾ ಇದ್ವಿ. ಅತ್ತೆಗೆ ಹೇಳಿದ್ದೆ ಬರ್ತೀರಾ ಅಂತ ಹೇಳಿಬಿಟ್ಟು, ಬಟ್ ಅವ್ರಿಗೆ ಕೆಲ್ಸಕ್ಕೆ ರಜೆ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾವೇ ಹೋಗ್ತಾ ಇದ್ವಿ. ಇನ್ನು ನಮ್ಮ ಮನೆಯವರು ಕೂಡ ಇಲ್ಲದೆ ಇರೋದ್ರಿಂದ ಎಲ್ಲಿಗೂ ಹೋಗೋದಕ್ಕೂ ಮೂಡಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ನೋಡ್ತಿದ್ರಲ್ವ, ಇದು ಬೆಳ್ತಂಗಡಿಯಲ್ಲಿರುವಂತಹ ಮಾರಿಗುಡಿ ದೇವಸ್ಥಾನ ಆಗಿರುತ್ತೆ. ಹಾಗೆ ಇವತ್ತು ಶುಕ್ರವಾರ ಆಗಿದ್ರಿಂದ ಓಪನ್ ಕೂಡ ಇತ್ತು. ಇಲ್ಲಿ ಶುಕ್ರವಾರ ಹಾಗೆ ಮಂಗಳವಾರ ವಿಶೇಷ ಪೂಜೆ ಇರುತ್ತೆ, ಅಂದ್ರೆ ಕೋಳಿನ ಕೊಯ್ತಾರೆ ಆಯ್ತಾ. ಹಾಗಾಗಿ ಶುಕ್ರವಾರ ಮತ್ತೆ ಮಂಗಳವಾರ ಓಪನ್ ಇರುತ್ತೆ. ಹಾಗೆ ನಾವು ಒಂದು ಪ್ರೈವೇಟ್ ಬಸ್ನಲ್ಲಿ ಹೋದ್ವಿ. ನಾವು ನಿಜವಾಗ್ಲೂ ಗೌರ್ಮೆಂಟ್ ಬಸ್ನಲ್ಲಿ ಹೋಗ್ಬೇಕು ಅಂತ ಅನ್ಕೊಂಡಿದ್ವಿ, ಬಟ್ ಅದೆಷ್ಟೊತ್ತಿಗೆ ಬರುತ್ತೆ ಟೈಮಿಂಗ್ಸ್ ಎಲ್ಲ ಗೊತ್ತಿರ್ಲಿಲ್ಲ. ಹಾಗೆ ಸ್ವಲ್ಪ ಡೈರೆಕ್ಟಾಗಿ ಕಟೀಲಿಗೆ ಇರೋದಿಲ್ಲ ಗೌರ್ಮೆಂಟ್ ಬಸ್, ಹಾಗಾಗಿ ಪ್ರೈವೇಟ್ ಬಸ್ ಡೈರೆಕ್ಟ್ ಇರುತ್ತೆ ಅಂತ ಹೇಳ್ಬಿಟ್ಟು ಪ್ರೈವೇಟ್ ಬಸ್ನಲ್ಲೇ ಹೋದ್ವಿ. ಬಟ್ ತುಂಬಾನೇ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ನಾವು ಮ ಏನು ಬೆಳ್ತಂಗಡಿಯಿಂದ ಟೆನ್ ಫಿಫ್ಟೀನ್ಗೆಲ್ಲ ಕೂತ್ಕೊಂಡಿದ್ವಿ. ಅಲ್ಲಿ ಮುಟ್ಟೋ ಅಷ್ಟರಲ್ಲಿ ಟ್ವೆಲ್ ತರ್ಟಿನೇ ಆಗಿಬಿಟ್ಟಿತ್ತು. ಇಲ್ಲಿ ನೋಡ್ತಿದ್ದೀರಲ್ವ ಜನ ಎಷ್ಟಿದ್ದಾರೆ ಅಂತ. ಬಸ್ ಸ್ಟ್ಯಾಂಡ್ವರೆಗೂ ಅಂದರೆ ಬಸ್ ಸ್ಟಾಪ್ವರೆಗೂ ಕ್ಯೂ ಇತ್ತು ಅಂತಲೇ ಹೇಳ್ಬೋದು. ಹಾಗೆ ಕ್ಯೂ ಎಲ್ಲ ನಿಂತ್ಕೊಂಡು ಹಾಗೆ ದೇವಸ್ಥಾನದೊಳಗೆ ಕೂಡ ಹೋದ್ವಿ. ಅದೇ ಏನೋ ಹೇಳ್ತಾರಲ್ವ, ಇವತ್ತು ಹೋಗಬೇಕು ಅಂತ ಇದ್ರೆ ಏನಾದರೂ ಬರಲಿ ಹೋಗೇ ಹೋಗ್ತೀವಿ, ಯಾವುದೇ ಒಂದು ಕೆಲಸ ಆಗಬೇಕು ಅಂತ ಇದ್ರೆ ಅದು ಹಾಗೇ ಆಗುತ್ತೆ, ಯಾರಿಂದಲೂ ತಪ್ಸೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾವು ಪ್ಲ್ಯಾನ್ ಮಾಡ್ದೇನೆ ನಿನ್ನೆ ಜಸ್ಟ್ ಒಂದು ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಬಂತು ಅಷ್ಟೇ. ಹಾಗಾಗಿ ಇವತ್ತು ಹೋಗ್ತಾ ಇದ್ವಿ. ಕೆಲವೊಂದು ಸಲ ನಾವು ತುಂಬ ಸಲ ಅಂದ್ಕೊಂಡಿರ್ತೀವಿ ಹೋಗಬೇಕು ಹೋಗಬೇಕು ಅಂತ, ಬಟ್ ನಮಗೆ ಹೋಗೋಕೆ ಆಗೋದಿಲ್ಲ. ಬಟ್ ಕೆಲವೊಂದು ಸಲ ನಾವು ಅಂದ್ಕೊಂಡೇ ಇರೋದಿಲ್ಲ, ಬಟ್ ಅವತ್ತು ಹೋಗೋಕ್ಕಾಗತ್ತೆ. ಯಾವುದಕ್ಕೂ ಕಾಲ ಕೂಡಿ ಬರಬೇಕು ಅಂತ ಇದಕ್ಕೆ ಹೇಳೋದು ಅನ್ಸುತ್ತೆ. ಹಾಗೆ ಇವತ್ತು ಮಳೆ ಕೂಡ ಇರಲಿಲ್ಲ, ತುಂಬಾನೇ ಬಿಸಿಲಿತ್ತಾಯ್ತಾ, ಹಾಗಾಗಿ ಹೋಗೋದಕ್ಕೂ ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ರಶೀದಿ ಕೌಂಟರ್ನಲ್ಲಿ ರಶೀದಿನ ಮಾಡ್ತಾರೆ. ಹಾಗೆ ನಾವಿವತ್ತು ಹೂವಿನ ಪೂಜೆ ಹಾಗೆ ಒಂದು ಕುಂಕುಮಾರ್ಚನೆನ ಮಾಡ್ಕೊಂಡಿದ್ವಿ. ಹೂವಿನ ಪೂಜೆಗೆ ಒನ್ ತರ್ಟಿ ರುಪೀಸ್, ಹಾಗೆ ಕುಂಕುಮಾರ್ಚನೆಗೆ ಟ್ವೆಂಟಿ ರುಪೀಸ್ ಅಷ್ಟೇ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಕೈ ಕಾಲನ್ನು ತೊಳೆದ್ಬಿಟ್ಟು ದೇವಸ್ಥಾನದ ಒಳಗೆ ಹೋದರೆ ಆಯಿತು ಅಷ್ಟೇ. ಇನ್ನು ತುಂಬ ರಶ್ ಇತ್ತು ಅಂತಲೇ ಹೇಳ್ಬೋದು. ಅಂದರೆ ಇವತ್ತು ಶ್ರಾವಣ ಶ ಕೊನೆ ಶುಕ್ರವಾರ ಅಂತ ಹೇಳ್ತಾ ಇದ್ರು, ಹಾಗಾಗಿ ಇಷ್ಟೊಂದು ರಶ್ ಅಂತ. ಸೊ ಫೈನಲಿ ಯಾವಾಗ ನಮಗೆ ಹೋಗ್ಬೇಕು ಅಂತ ಯೋಗ ಇದೆ ನೋಡಿ, ಆವಾಗ ಹೋಗೇ ಹೋಗ್ತೀವಿ ಅಲ್ವಾ. ಹಾಗೆ ಇವತ್ತು ಪ್ಲ್ಯಾನ್ ಮಾಡದೆ ಹೋಗೋ ಥರ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ನೋಡಿ ನೀರಿನ ಶಬ್ದ ಎಷ್ಟು ಚೆನ್ನಾಗಿ ಕೇಳಿಸ್ತಾ ಇದೆ ಅಂತ. ಏನು ಈ ಟೆಂಪಲ್ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಈ ನದಿಯ ಒಂದು ಮಿಡಲ್ ಅಲ್ಲಿ ಈ ಒಂದು ದೇವಸ್ಥಾನ ಇದೆ. ಇದೇ ಇದರ ವಿಶೇಷತೆ ಅಂತಾನೆ ಹೇಳ್ಬೋದು. ಹಾಗೆ ನೀರು ಕೂಡ ಅಷ್ಟೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಪ್ರಕೃತಿ ರಮಣೀಯವಾದ ಒಂದು ಸ್ಥಳ ಅಂತಾನೆ ಹೇಳ್ಬೋದು. ಹಾಗೆ ಇಲ್ಲಿ ನೀವು ಜನ ನೋಡ್ತಾ ಇದ್ರ ಅಂದ್ರೆ ಫುಲ್ ಅಂದ್ರೆ ಫುಲ್ ರಶ್ ಆಯ್ತಾ. ಹಾಗೆ ಇವತ್ತು ಅನ್ನಪ್ರಾಶನ ಮಾಡಿಸೋದಕ್ಕೂ ಅಷ್ಟೇ ಮಕ್ಕಳು ತುಂಬಾ ಜನ ಇದ್ರು, ಹಾಗಾಗಿ ತುಂಬಾ ರಶ್ ಕೂಡ ಇತ್ತು. ಆ, ಹಾಗೆ ನಾವು ಹೇಗೋ ನುಗ್ಕೊಂಡು ಹೋದ್ವಿ ಆಯ್ತಾ. ಹಾಗೆ ನಾವು ದೇವ್ರ ದರ್ಶನ ಎಲ್ಲ ಮುಗಿಸ್ಬಿಟ್ಟು ಇಲ್ಲಿ ಊಟ ಮಾಡೋದಕ್ಕಂತ ಹೇಳಿ ಹೊರಟ್ವಿ. ಬಟ್ ಅಲ್ಲೂ ಅಷ್ಟೇ ಇಲ್ಲಿ ನೋಡ್ತಿದ್ರಲ್ವ, ಇಲ್ಲಿವರೆಗೂ ಕ್ಯೂ ಇತ್ತು. ಹಾಗೆ ಅಲ್ಲಿ ಇದ್ದವರೇ ಹೇಳಿದ್ರು ಮಕ್ಳಿದ್ದಾರೆ ಅಲ್ವಾ ಮುಂದೆ ಹೋಗಿ ಅಂತ ಹೇಳ್ಬಿಟ್ಟು. ನಮ್ಗೆ ತುಂಬಾನೇ ಖುಷಿ ಆಯ್ತು. ಹಾಗೆ ನಾವು ಸ್ವಲ್ಪ ಬೇಗನೆ ಮುಂದೆ ಹೋದ್ವಿ, ಯಾಕಂದ್ರೆ ಮಕ್ಳಿರೋದ್ರಿಂದ, ಇಲ್ಲ ಅಂದ್ರೆ ತುಂಬಾ ಹೊತ್ತು ಕ್ಯೂನಲ್ಲೇ ನಿಲ್ಬೇಕಿತ್ತು. ಇಲ್ಲ ಇಲ್ಲಿ ಕೂಡ ನೋಡ್ತಾ ಇದ್ದೀರಲ್ವ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಫೈನಲಿ ಇಲ್ಲಿ ಕೂಡ ಅಷ್ಟೇ ಎರಡರಿಂದ ಮೂರು ಸುತ್ತು ಬಂದ್ಬಿಟ್ಟು ಇವಾಗ ನಾವು ಅನ್ನಛತ್ರಕ್ಕೆ ಹೋದ್ವಿ. ಅನ್ನಛತ್ರದಲ್ಲಿ ಅನ್ನಪ್ರಸಾದ ಎಲ್ಲ ಸ್ವೀಕರಿಸಿದ ನಂತರ ಇಲ್ಲಿ ಏನು ಆನೆ ಲಯ ಅಂತ ಇದೆ ಆಯ್ತಾ, ಅಲ್ಲಿಗೆ ಬಂದ್ಬಿಟ್ಟು ಒಂದ್ ಸ್ವಲ್ಪ ಆನೆಗೆಲ್ಲ ಏನು ಹಣನ ಕೊಟ್ಬಿಟ್ಟು ಹಾಗೆ ಸ್ವಲ್ಪ ನೋಡ್ತಾ ನಿಂತ್ಕೊಂಡು ನಂತರ ನಾವು ಮನೆಗೆ ಹೊರಟ್ವಿ. ಹಾಗೆ ನನ್ನ ಮಕ್ಳು ಇಬ್ರಿಗೂ ಅಷ್ಟೇ ತುಂಬಾನೇ ಭಯ ಆಗ್ತಿತ್ತು ಆಯ್ತಾ. ಚಿಕ್ಕವನು ಅಂದ್ರೆ ದೊಡ್ಡವನು ಅಷ್ಟೊಂದು ಕೂಗ್ಲಿಲ್ಲ, ಬಟ್ ಚಿಕ್ಕವನು ತುಂಬಾ ಕೂಗ್ತಿದ್ದ ಹತ್ರ ಹೋದ್ರೆ ಸಾಕು. ಹಾಗೆ ಇಲ್ಲಿ ನೋಡ್ತಿದ್ರಲ್ವ, ಕಾಯನ್ನು ಕೊಟ್ರೆ ಅದು ಒಡೆದು ಕೊಡ್ತಾ ಇತ್ತು. ಹಾಗೆ ಮಕ್ಕಳಿಗೆ ಈ ಥರದ್ದೆಲ್ಲ ತೋರಿಸಿದ್ರೆ ತುಂಬಾನೇ ಖುಷಿ ಪಡ್ತಾರೆ. ಬಟ್ ಅವರು ಕೂಡ ಮನೇಲಿ ಇಲ್ಲ ಅಲ್ವಾ, ಹಾಗಾಗಿ ನನಗೆ ಈ ಥರ ದೂರ ಟೆಂಪಲ್ಗೆಲ್ಲ ಬರೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಹಾಗೆ ನಾನು ಹತ್ತಿರ ಟೆಂಪಲ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಫೈನಲಿ ಇವತ್ತು ಕಟೀಲಿಗೆ ಬಂದಿದ್ದೀನಿ. ತುಂಬಾ ಖುಷಿ ಆಯಿತು ದೇವರ ದರ್ಶನ ಎಲ್ಲ ಮಾಡಿಬಿಟ್ಟು.
ಎಲ್ಲಿಗೆ? ಅಲ್ಲಿ ಕೂಡ ಹೋಗೋಣ. ಆನೆ ಮಾಡಿ ತೋರ್ಸ್ಕೊಂಡ್ ಬರುತ್ತೆ. ಆನೆ ಬೇಕಾ? ಆನೆ ಅಲ್ಲಿ ಮೇಲುಂಟು, ಮೇಲೆ ಮೇಲುಂಟು. ಹಾ, ಅಲ್ಲಿಂಟು. ಹಾ, ಚೂರ್ ನೋಡೋಕಾ? ಚೂರ್ ನೋಡೋಕಾ? ಆ ನೋಡಕ್ಕುಂಟು. ಆ ಕಣ್ಣ ನೋಡ್ದಾ? ಆ ಚಂದ ಉಂಟಾ? ನೀ ನೋಡ್ತೀಯಾ? ಎತ್ಕೊಂಡು ಹೋಗಕಾ? ಆನೆ ಎಲ್ಲಿ ಉಂಟು ಮನೆ? ಆನೆ ನೋಡ್ದ ಮುಕ್ಷಿ? ನೋಡ್ದಾ? ಆ ಮನ್ಸರು ಕಾಣ್ಲಿಲ್ವಾ?
ಗಾಂಧಿದಂಗ. ಗಾಂಧಿದಂಗ.
ಕಾಣ್ದಿಲ್ವಾ ಆನೆ?
ಹಾಗೆ ನಿಧಾನಕ್ಕೆ ಆನೆ ಎಲ್ಲ ನೋಡಿಬಿಟ್ಟು ಹಾಗೆ ಮನೆಗಂತ ಹೇಳಿ ಹೊರಟ್ವಿ. ಮನೆಗೆ ಹೊರಡೋ ಅಷ್ಟರಲ್ಲಿ ಟೂ ತರ್ಟಿ ಏನೋ ಆಗಿತ್ತು. ಬಟ್ ಬಸ್ ಕೂಡ ಇರಲಿಲ್ಲ. ಬಸ್ ತ್ರೀ ಫಾರ್ಟಿಗೆ ಅಂತ ಹೇಳಿಬಿಟ್ರು. ಹಾಗೆ ಮೂಡುಬಿದ್ರಿಗೆ ಅಂತ ಹೇಳಿಬಿಟ್ಟು ಹಾಗೆ ಒಂದು ಬಸ್ಸಲ್ಲಿ ಬಂದ್ವಿ. ಹಾಗೆ ಈ ನೆಕ್ಸ್ಟ್ ಇನ್ನೊಂದು ಬಸ್ಸಲ್ಲಿ ಚೇಂಜ್ ಮಾಡ್ಕೊಂಡು ಬಂದ್ವಿ. ಇವತ್ತಿನ ಒಂದು ವ್ಲಾಗ್ ಇಷ್ಟೇ. Thank you for watching. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಬಾಯ್.